ಸ್ನೇಹಿತರೆ ನಮಸ್ಕಾರ. ಈ ದಿನ ಬೆಳಗಿನ ಅವಧಿಯ ಪ್ರಾರ್ಥನಾ ಚಟುವಟಿಕೆಗಳು, ಶಾಲಾ ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳು ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬಂದಿದ್ದೀನಿ. ಇವತ್ತು ಕಿರಿಯ ಪ್ರಾಥಮಿಕ ಶಾಲೆ ಮೊದಲಿಗೆ ಒಂದರಿಂದ ಐದನೇ ತರಗತಿಯ ಒಂದು ಶಾಲೆಯಲ್ಲಿ ಯಾವ ರೀತಿಯಲ್ಲಿ ಈ ಒಂದು ಚಟುವಟಿಕೆಯನ್ನು ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಇಲಾಖಾ ಮಾರ್ಗಸೂಚಿ ಮತ್ತು ಶಾಲೆಗೆ ಕೊಟ್ಟಿರ್ತಕ್ಕಂಥ ಒಂದು ಕ್ಯಾಲೆಂಡರ್ ಮತ್ತು ಈ ರೀತಿಯ ಒಂದು ಮ್, ಕೈಪಿಡಿ ಏನಿದೆಯಲ್ಲ, ಈ ಸಚೇತನ ಕಾರ್ಯಕ್ರಮದಲ್ಲಿ ಕೊಟ್ಟಿರ್ತಕ್ಕಂಥ ಕೈಪಿಡಿ, ಇದ್ರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಬಂದಿದ್ದೀನಿ. ಬಹಳ ಮುಖ್ಯವಾಗಿ ಈ ಹಿಂದೆನೂ ಸಹ ನಾವು ಮಾಡ್ತಾ ಇದ್ವಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಇದು ಪ್ರಾರಂಭ ಆಯಿತು. ಅದಕ್ಕಿಂತ ಹಿಂದೆನೂ ಸಹ ನಾವು ಶಾಲಾ ಪ್ರಾರ್ಥನಾ ಅವಧಿಯ ಚಟುವಟಿಕೆಯನ್ನು ಮಾಡ್ತಾ ಇದ್ವಿ. ಆದರೆ ಅದಕ್ಕೊಂದು ನಿರ್ದಿಷ್ಟ ಚೌಕಟ್ಟು, ಒಂದು ವ್ಯವಸ್ಥೆ ಮತ್ತು ಅದಕ್ಕೊಂದು ಪೂರ್ವ ತಯಾರಿ ಏನಿದೆ ಅದು ಇರಲಿಲ್ಲ. ಈಗ ಅದಕ್ಕೊಂದು ಒಳ್- ಒಳ್ಳೆಯ ತಯಾರಿಯನ್ನು ಮಾಡಲಿಕ್ಕೆ ಮತ್ತು ಒಂದು ಚೌಕಟ್ಟನ್ನು ಕೊಡುವ ಪ್ರಯತ್ನವನ್ನು ಮಾಡಲಾಗಿದೆ. ಸೊ ಇದರಲ್ಲಿ ಬಹಳ ಮುಖ್ಯವಾಗಿ ಅನೇಕ ಅಂಶಗಳನ್ನು ನೋಡಿ, ಈ ಒಂದು ಕ್ಯಾಲೆಂಡರಲ್ಲಿ ಅನೇಕ ಅಂಶಗಳನ್ನು ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಬಹಳ ಮುಖ್ಯವಾಗಿ ನಾವು ಹೇಳೋದಾದರೆ, ಇದಕ್ಕೆ ಈ ಒಂದು ಕ್ಯಾಲೆಂಡರ್ನ ಸಿದ್ಧ ಮಾಡಬೇಕಾದ್ರೆ ಎರಡರಿಂದ ಐದನೇ ತರಗತಿಯ ಮಕ್ಕಳಿಗೆ ಈ ಚಟುವಟಿಕೆಗಳನ್ನ ರೂಪಿಸಲಾಗಿದೆ. ಅಂದರೆ ಒಂದನೇ ತರಗತಿಯ ಮಕ್ಕಳು ಈಗ ತಾನೇ ಬಂದಿರ್ತಾರೆ, ಅವರಿಗೆ ಇನ್ನೊಂದು ಸ್ವಲ್ಪ ದಿವಸ ಅವರು ಹಿರಿಯ ವಿದ್ಯಾರ್ಥಿಗಳನ್ನು, ಸ್ನೇಹಿತರನ್ನ ಗಮನಿಸಲಿ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈ ವರ್ಷದ ಕ್ಯಾಲೆಂಡರ್ನ ವಿಶೇಷತೆ ಅಂತ ಹೇಳಿದ್ರೆ, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ, ಎಫ್ ಎಲ್ ಎನ್ ಅಂತ ಅಂತೀವಿ, ಅದರ ಕಲಿಕಾ ಫಲಗಳು ಮತ್ತು ರಾಷ್ಟ್ರೀಯ ಶಾಲಾ ಶಿಕ್ಷಣ ಪಠ್ಯಕ್ರಮ ಚೌಕಟ್ಟು, National Curriculum Framework for Foundational Stage, ಅದನ್ನು ಸಹ ಇಲ್ಲಿ ಆ, ಪರಿಗಣಿಸಲಾಗಿದೆ. ಮಕ್ಕಳ ವಯೋಮಾನಕ್ಕೆ ಅನುಗುಣವಾದ ಕಲಿಕಾ ಫಲಗಳನ್ನು ಹೊಂದಾಣಿಕೆಯಾಗುವಂತೆ ರಚಿಸಿದ್ದು, ಇದ್ರ ಇವುಗಳನ್ನು ಆಧಾರವಾಗಿ ಇಟ್ಕೊಂಡು ಈ ಒಂದು ಚಟುವಟಿಕೆಗಳನ್ನು ರೂಪಿಸಲಿಕ್ಕೆ ಪ್ರಯತ್ನವನ್ನು ಮಾಡಲಾಗಿದೆ. ಎಲ್ಲ ವಿಶೇಷ ದಿನಗಳನ್ನು ಪರಿಗಣಿಸಿ ಮಕ್ಕಳಿಗೆ ಆಯಾ ದಿನಗಳ ಮಹತ್ವವನ್ನು, ಅಂದರೆ ವರ್ಷದಲ್ಲಿ ಬೇರೆ ಬೇರೆ ವಿಶೇಷ ದಿನಗಳು ಬರುತ್ತಲ್ಲ, ಅದಕ್ಕೆ ಹೊಂದಾಣಿಕೆಯನ್ನು ಮಾಡಲಾಗಿದೆ. ನಮ್ಮ ಶಾಲಾ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಬರುವಂತಹ ವಿಶೇಷ ಚಟುವಟಿಕೆಗಳು ದಿನಗಳಿಗೆ ಹೊಂದಾಣಿಕೆ ಮಾಡುವಂತಹ ಪ್ರಯತ್ನವನ್ನು ಇದರಲ್ಲಿ ಮಾಡಲಾಗಿದೆ. ಇಲ್ಲಿ ಮುಖ್ಯವಾಗಿ ಇದನ್ನು ಉದ್ದೇಶಗಳೇನು ಅನ್ನುವಂಥದ್ದನ್ನು ನಾವು ಗಮನಿಸಿದರೆ, ಯಾಕೆ ಇದನ್ನು ಮಾಡಲಾಗಿದೆ ಅನ್ನುವಂಥದ್ದು ನೋಡಿದ್ರೆ, ಮಕ್ಕಳ ನಾಯಕತ್ವದ ಗುಣವನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಸಾಕ್ಷರತೆಯ ಕೌಶಲವನ್ನು ಗಟ್ಟಿಗೊಳಿಸ್ತಕ್ಕಂಥದ್ದು, ಮಕ್ಕಳ ಭಾಗವಹಿಸುವಿಕೆಯನ್ನು ಪ್ರೋತ್ಸಾಹಿಸ್ತಕ್ಕಂಥದ್ದು. ಮಕ್ಕಳಿಗೆ ಏನಂದ್ರೂ ಆತ್ಮವಿಶ್ವಾಸ ಬರುತ್ತೆ, ಭಾಗವಹಿಸ್ತಾರೆ, ಅವರಲ್ಲಿ ಒಂದು ಉತ್ಸಾಹ ಬರುತ್ತೆ, ಆಲಿಸುವ ಕೌಶಲ್ಯ ಮತ್ತು ಸಾಮಾಜಿಕ ಜವಾಬ್ದಾರಿ ಬರುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಒಂದು ಚಟುವಟಿಕೆಗಳನ್ನು ನಾವು ಆ, ಏನೋ ಆ, ಪ್ರಾರಂಭ ಮಾಡಲಾಗಿದೆ ಮತ್ತು ಇದಕ್ಕೊಂದಷ್ಟು ಸ್ಪಷ್ಟವಾದ ಚೌಕಟ್ಟನ್ನು ಕೊಡಲಾಗಿದೆ. ನೋಡಿ, ಪ್ರಾರ್ಥನಾ ಅವಧಿಯ ಹಂತಗಳನ್ನು ನಾವು ಗಮನಿಸಿದರೆ ನಾಡಗೀತೆ ಮೊದಲು, ನಂತರ ಸಂವಿಧಾನ ಪೀಠಿಕೆ, ದಿನಪತ್ರಿಕೆ ಓದ್ತಕ್ಕಂಥದ್ದು, ದಿನದ ವಿಶೇಷ ಚಟುವಟಿಕೆ ಏನಿದೆಯಲ್ಲ ಇಲ್ಲಿ ಬರುತ್ತೆ ಪ್ರಾರ್ಥನಾ ಅವಧಿ ಚಟುವಟಿಕೆ, ರಾಷ್ಟ್ರಗೀತೆ ಮತ್ತು ಮುಕ್ತಾಯ. ನಾಡಗೀತೆಯನ್ನು ಮೈಸೂರು ಅನಂತಸ್ವಾಮಿಯವರ ರಾಗ ಸಂಯೋಜನೆ ಏನಿದೆ ಅದು ಎರಡು ನಿಮಿಷದ ಮೂವತ್ತು ಸೆಕೆಂಡ್ ಧಾಟಿಯನ್ನು ಬಳಸ್ಕೊಳ್ಳಿಕ್ಕೆ ಸೂಚನೆ ಇದೆ. ರಾಷ್ಟ್ರಗೀತೆಯನ್ನು ಐವತ್ತೆರಡು ಸೆಕೆಂಡ್ಗಳಲ್ಲಿ ಹಾಡ್ತಕ್ಕಂಥದ್ದು. ಉಳಿದ ಅವಧಿ ಏನಿದೆಯಲ್ಲ ಒಂದು ಐದರಿಂದ ಆರು ನಿಮಿಷದೊಳಗೆ ಇದನ್ನು ಮಾಡುವಂಥದ್ದು.
ಈ ಚಟುವಟಿಕೆಗಳನ್ನು. ಇಲ್ಲಿ ಒಂದು ಗಮನಿಸಬೇಕಾದ ಅಂಶಗಳು ಭಾಳ ಇದೆ. ಒಳ್ಳೆಯ ಪೂರ್ವ ಪೂರ್ವ ತಯಾರಿ ಮಾಡಬೇಕು. ಒಂದು ವಾರ ಮುಂಚೆನೇ ಮುಖ್ಯ ಶಿಕ್ಷಕರು ಶಿಕ್ಷಕರು ಮಕ್ಕಳನ್ನು ಗುರುತಿಸಿ, ಯಾವ ಚಟುವಟಿಕೆ ಯಾವ ಮಕ್ಕಳು ಅಂತ ಗುರುತಿಸಿ ಅವರಿಗೆ ಮಾರ್ಗದರ್ಶನ ಕೊಡುವಂಥದ್ದು. ಥೀಮ್ ವೈಸ್ ಇದೆ, ಇಲ್ಲಿ ಒಂದು ಕ್ಷೇತ್ರ ಇದೆ, ಆ ಕ್ಷೇತ್ರಕ್ಕೆ ತಕ್ಕ ತಕ್ಕಂಥ ಚಟುವಟಿಕೆಗಳಿದೆ. ಪ್ರತಿ ಶನಿವಾರ ದೈಹಿಕ ವ್ಯಾಯಾಮದ ಚಟುವಟಿಕೆಗಳನ್ನು, ಮೂರನೇ ಶನಿವಾರ ಸಂಭ್ರಮ ಶನಿವಾರ ಇದ್ದೇ ಇದೆ ವರ್ಷದಲ್ಲಿ, ಅವನ್ನು ಮಾಡಬೇಕಾಗತ್ತೆ. ವೇಳಾಪಟ್ಟಿಯಂತೆ ಪ್ರತಿದಿನ ನಡೆಸ್ತಕ್ಕಂಥದ್ದು. ಪ್ರತಿದಿನದ ಚಟುವಟಿಕೆಯಲ್ಲಿ ಮೂರರಿಂದ ಐದು ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡುವಂಥದ್ದು. ಮತ್ತು ಸರದಿ ಪ್ರಕಾರ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೂ ಅವಕಾಶ ಸಿಗುವಂತೆ ಮಾಡುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು ಇದು. ಯಾಕಂದರೆ ಈ ಹಿಂದೆ ಏನಾಗ್ತಿತ್ತು ಅಥವಾ ಈಗಲೂ ಸಹ ಆಗ್ತಿರ್ಬೋದು, ಗೊತ್ತಿಲ್ಲ ನಮಗೆ, ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಲಿಲ್ಲ ಅಂತ ಹೇಳಿದ್ರೆ ಇದರ ಒಂದು ಉದ್ದೇಶ ಸಫಲ ಆಗಲ್ಲ. ಮತ್ತು ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ತರಗತಿಯ ಮಕ್ಕಳು ನಿರ್ವಹಿಸುವಂತೆ ಪ್ರಾರ್ಥನಾ ಅವಧಿಯಲ್ಲಿ ನಡೀತಕ್ಕಂಥ ಅಂಶಗಳನ್ನು ವಿಶೇಷ ಚಟುವಟಿಕೆಗಳ ಜೊತೆಗೆ ನಿರಂತರವಾಗಿ ಪ್ರಾರ್ಥನಾ ಅವಧಿಯಲ್ಲಿ ನಡೆಯುವ ಅಂಶಗಳನ್ನು ಜವಾಬ್ದಾರಿ ತೆಗೆದುಕೊಂಡ ತರಗತಿಯ ಮಕ್ಕಳು ನಿರ್ವಹಿಸಬೇಕು. ಮತ್ತು ಈ ಕ್ಯಾಲೆಂಡರಲ್ಲಿ ನೀಡಿರ್ತಕ್ಕಂಥ ಚಟುವಟಿಕೆಗಳು ಸಜೆಸ್ಟಿವ್, ಸಲಹಾತ್ಮಕ. ಶಾಲೆಗಳಲ್ಲಿ ಇದಕ್ಕಿನ್ನ ಉತ್ತಮಪಡಿಸಿಕೊಳ್ಳುವಂತಹ ಎಲ್ಲ ಅವಕಾಶಗಳು ಇದೆ. ಮತ್ತು ಕಾರ್ಯಕ್ರಮದ ಯಶೋಗಾಥೆಗಳನ್ನು ಇಲಾಖೆ ಜೊತೆಗೆ ಹಂಚ್ಕೋಬೇಕು ಅನ್ನುವಂಥದ್ದು. ಬೆಳಗಿನ ಪ್ರಾರ್ಥನಾ ಅವಧಿಯಲ್ಲಿ ಅವಧಿ ಕ್ಯಾಲೆಂಡರ್ನಲ್ಲಿ ದಸರಾ ರಜೆಯಲ್ಲಿ ನೀಡಿರತಕ್ಕಂಥ ಚಟುವಟಿಕೆಗಳು ಮಕ್ಕಳು ಮನೆಯಲ್ಲಿ ಪೋಷಕರ ಜೊತೆ ಮಾಡಬಹುದಾಗಿರ್ತಕ್ಕಂಥ ಸಲಹಾತ್ಮಕ ಚಟುವಟಿಕೆಗಳಾಗಿದ್ದಾವೆ. ರಜೆಯಲ್ಲೂ ಸಹ ಮಕ್ಕಳು ಇವ್ರ ಜೊತೆಗೆ ಸೇರಿ, ತಮ್ಮ ಪೋಷಕರ ಜೊತೆಗೆ ಸೇರಿ ಮಾಡುವಂಥದ್ದು. ನೋಡಿ, ಜೂನ್ ತಿಂಗಳದು ಈಗಾಗಲೇ ಮುಗಿದೋಗಿದೆ, ಆದರೂ ಗಮನಿಸ್ತೀನಿ ನಾನು. ಎರಡು, ಮೂರು, ನಾಲ್ಕು, ಐದನೇ ತರಗತಿ ಮಕ್ಕಳಿಗೆ ಇದಿದೆ. ಸೊ ಇಲ್ಲಿ ಏನಂದರೆ ಒಂದೊಂದು ವಾರ ಒಂದೊಂದು ತರಗತಿಯ ಮಕ್ಕಳಿಗೆ ಇದನ್ನು ಕೊಡಲಾಗಿದೆ. ಕ್ಷೇತ್ರಗಳು ಏನು ಅಂತ ಹೇಳಿದ್ರೆ, ಜೂನ್ ತಿಂಗಳಲ್ಲಿ ನಾಲ್ಕನೇ ತರಗತಿಯ ಮಕ್ಕಳಿಗೆ ಮೊದಲನೇ ವಾರದಲ್ಲಿ ಏನಿದೆ, ಪರಿಸರದ ಬಗ್ಗೆ ಇದೆ. ಅಂದರೆ ಪರಿಸರದ ಚಿತ್ರ ಪ್ರದರ್ಶನ ಮಾಡೋದು, ಪರಿಸರದ ಕಥೆ ಹೇಳೋದು, ಆಕೃತಿ ಗುರುತಿಸುವಂಥದ್ದು, ವಿಶ್ವ ಪರಿಸರ ದಿನಾಚರಣೆಗೆ ಹೊಂದಾಣಿಕೆ ಮಾಡೋದು ಮಾಡ್ಕೊಳ್ಳುವಂಥ ಜೂನ್ ಐದಕ್ಕೆ ವಿಶ್ವ ಪರಿಸರ ದಿನಾಚರಣೆ, ಹಾಗೆ ಸಸ್ಯ ಮರ ಹೋಲಿಕೆ. ಸೊ ಈ ರೀತಿಯಲ್ಲಿ ಐದನೇ ತರಗತಿಗೆ ಮಳೆಗಾಲ, ಜೂನ್ ತಿಂಗಳಲ್ಲಿ ಮಳೆಗಾಲ ಪ್ರಾರಂಭ ಆಗೋದ್ರಿಂದ ಮಳೆ ಹಾಡು ಹಾಡುವಂಥದ್ದು, ಮಳೆಯ ಮಹತ್ವ ತಿಳಿಯುವಂಥದ್ದು, ಮಳೆಯ ಅಳತೆ ಮಾಡೋದು. ನೋಡಿ, ಮಕ್ಕಳು ಮಳೆ ಒಂದು ಪರ್ಫಾರ್ಮೆನ್ಸ್ಗೂ ಇಲ್ಲಿ ಅವಕಾಶ ಇದೆ, ಅವರೇ ಮಾಡುವಂಥದ್ದೇನಿದೆ. ಜಲಚಕ್ರ, ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ, ಅಲ್ಲಿ ಸಹ ಆ ಒಂದು ದಿನಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡುವಂಥದ್ದು. ದೈಹಿಕ ವ್ಯಾಯಾಮ, ಶನಿವಾರ ಬಂದರೆ ದೈಹಿಕ ವ್ಯಾಯಾಮ. ಎರಡನೇ ತರಗತಿಗೆ ಪ್ರತಿಭೆಯ ಆವರಣ ಅನಾವರಣ, ಅದು ಕ್ಷೇತ್ರ. ಹಾಡು ಹೇಳೋಣ, ಕತೆ ಕಟ್ಟೋಣ, ಮಿಮಿಕ್ರಿ, ಚಿತ್ರ ನೋಡಿ ಮಾತಾಡುವಂಥದ್ದು, ಅಭಿನಯ ಗೀತೆ, ಸಂಭ್ರಮ ಶನಿವಾರದ ಚಟುವಟಿಕೆಗಳು, ಈ ರೀತಿಯಲ್ಲಿ. ಮೂರನೇ ತರಗತಿಯೂ ಸಹ ಪ್ರತಿಭೆಯ ಅನಾ ಅನಾವರಣ ಇದೆ. ಅದು ಸಹ ಜನಪದ ನೃತ್ಯ ಒಂದು ಸೇರಿಕೊಂಡಿದೆ, ಕಥೆಯ ಸಂಭಾಷಣೆ ಇದೆ, ಏಕಪಾತ್ರ ಅಭಿನಯ ಇದೆ. ಈ ರೀತಿಯಲ್ಲಿ ನಾಲ್ಕನೇ ತರಗತಿಗೆ ಪ್ರತಿಭೆಯ ಅನಾವರಣ. ನೀವು ಇಲ್ಲಿ ಗಮನಿಸ್ಬೋದು, ಈ ಕೊನೆಗೆ ವಿದ್ಯಾರ್ಥಿಗಳು ತಮ್ಮ ಪೋಷಕರ ಜೊತೆಗೆ ಸೇರಿ ಮಾಡಬಹುದಾದಂತಹ ಚಟುವಟಿಕೆಗಳು ಸಹ ಇಲ್ಲಿ ಸೇರಿದೆ. ಓದುವ ಮೂಲೆ ಮಾಡೋಣ, ತಮ್ಮ ಮನೆಯಲ್ಲಿ ಪೋಷಕರನ್ನ ಸೇರಿಸ್ಕೊಂಡು ಅವ್ರಿಗೊಂದು ಓದುವ ಮೂಲೆ ಮಾಡುವಂಥದ್ದು. ಇಲ್ಲಿ ಕ್ಯೂ ಆರ್ ಕೋಡ್ ಇದೆ, ಅದನ್ನು ಸ್ಕ್ಯಾನ್ ಮಾಡಿದ್ರೆ ಅಲ್ಲಿ ಎಲ್ಲವೂ ಸಹ ಸಿಕ್ಕತ್ತೆ. ಕೆಲವು ಇನ್ನೂ ಅಳವಡಿಸಬೇಕಾಗಿದೆ. ನಮ್ಮ ಮನೆ ಚಿತ್ರ ಬರೆಯುವಂಥದ್ದು, ಕತೆ ಕೇಳಿ ಬರೆಯೋಣ, ವಂಶವೃಕ್ಷ ತಯಾರಿಸೋಣ. ಸೊ ಈ ರೀತಿಯಲ್ಲಿ ಅನೇಕ ರೀತಿಯ ಚಟುವಟಿಕೆಗಳಿದ್ದಾವೆ. ಮತ್ತು ಜುಲೈ ತಿಂಗಳಿಗೆ ಬಂದರೆ, ಈಗಾಗಲೇ ಜುಲೈ ತಿಂಗಳು ಮುಗಿತಾ ಬಂದಿದೆ, ಆದರೂ ಸಹ ನಾನು ಇದನ್ನು ಪರಿಚಯಿಸ್ತೀನಿ. ನಾಲ್ಕನೇ ತರಗತಿಗೆ ಮೊದಲ ವಾರದಲ್ಲಿ ನಾವು ನೋಡಿದ ಪಕ್ಷಿಗಳ ಪರಿಚಯ, ಸರಳ ಲೆಕ್ಕಾಚಾರ, ಈ ರೀತಿಯಲ್ಲಿ ಕ್ಷೇತ್ರ ಅದು ವಿಶೇಷ ವಿಷಯಗಳು, ಹೊಸ ಕನ್ನಡ ಪದಗಳ ಪರಿಚಯ, ಇಂಗ್ಲೀಷ್ ಪದಗಳ ಪರಿಚಯ ಈ ರೀತಿ ಇದೆ. ದೈಹಿಕ ವ್ಯಾಯಾಮ ಮಾಡೋಣ. ಕ್ರೀಡೆಗಳಿಗೆ ಸಂಬಂಧಪಟ್ಟಂಗೆ ಬಂದರೆ ಐದನೇ ತರಗತಿಗಿದೆ ಎರಡನೇ ವಾರದಲ್ಲಿ. ಅಂದರೆ ಬೇರೆ ಬೇರೆ ಆಟ, ಸ್ಥಳೀಯ ಆಟ ಇರ್ಬೋದು, ಒಳಾಂಗಣದ ಅಥವಾ ಹೊರಾಂಗಣ ಕ್ರೀಡೆ, ಅಳತೆ ಮಾಡೋ ಜಾಣ ಅಂದರೆ ಅಳತೆಗೆ ಒಂದು ನೋಡಿ, ಇದೆಲ್ಲ ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂಥದ್ದು. ವಿವಿಧ ರಾಷ್ಟ್ರಗಳ ರಾಷ್ಟ್ರೀಯ ಕ್ರೀಡೆಗಳನ್ನು ತಿಳ್ಕೊಳ್ಳುವಂಥದ್ದು, ವಿಶ್ವ ಜನಸಂಖ್ಯಾ ದಿನ, ಜುಲೈ ಹನ್ನೊಂದು ವಿಶ್ವ ಜನಸಂಖ್ಯಾ ದಿನ ಇದೆ, ಅವತ್ತು ಅದರ ಬಗ್ಗೆ ಚರ್ಚೆ ಮಾಡುವಂಥದ್ದು. ಶನಿವಾರ ದೈಹಿಕ ವ್ಯಾಯಾಮ ಮಾಡೋದು. ಎರಡನೇ ತರಗತಿಗೆ ಮೂರನೇ ವಾರದಲ್ಲಿ ಭಾಷೆ ಕಲಿಯೋಣ, ಮಳೆಗಾಲದಲ್ಲಿ ಒಂದಿನ ಯಾವ ರೀತಿ ಇರುತ್ತೆ, ಅಕ್ಷರ ಗುರುತಿಸುವಂಥದ್ದು, ಸಂಖ್ಯೆ ಹಾಡು ಆಡುವಂಥದ್ದು, ಚಿತ್ರ ಸಂಭಾಷಣೆ ಮಾಡೋಣ, ಬಣ್ಣಗಳನ್ನು ಹೇಳೋಣ, ಸಂಭ್ರಮ ಶನಿವಾರದ ಚಟುವಟಿಕೆಗಳು ಮೂರನೇ ವಾರದಲ್ಲಿ ಬರುತ್ತೆ. ಮತ್ತು ಮೂರನೇ ತರಗತಿಗೆ ಹಾಡು ಹೇಳೋಣ, ಹಾಡಿಗೂ ಅವಕಾಶ ಇದೆ. ತರಕಾರಿ ಹೆಸರು ಹೇಳೋಣ, ಹಣ್ಣುಗಳ ಹೆಸರು ಹೇಳೋಣ, ಅಂಕಿ ಹೇಳೋಣ, ಬಣ್ಣಗಳ ಹೆಸರು ಹೇಳೋಣ. ನನ್ನ ಕಲಿಕೆಯಲ್ಲಿ ಪೋಷಕರ ಪಾತ್ರ ಮತ್ತು ಪೋಷಕರ ತಾಯಂದ್ರ ಸಭೆ. ನೋಡಿ, ಇದು ನಾಳೆ ಇದೆ, ಶನಿವಾರ ಜುಲೈ ಇಪ್ಪತ್ತಾರು. ಸೊ ಅದಕ್ಕೆ ತಕ್ಕ ಹಾಗೆಯೇ ಇಲ್ಲಿ ಮಾಡಲಾಗಿದೆ. ಎರಡು ಮೂರನೇ ತರಗತಿಗೆ ಕೊನೆಯ ವಾರದಲ್ಲಿ ಇಂಗ್ಲೀಷ್ ಕಲಿಯೋಣ, ಇಂಗ್ಲೀಷ್ ಅಕ್ಷರ ಗುರುತಿಸೋದು, ಹೊಸ ಪದ ತಿಳಿಯೋದು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಜುಲೈ. ವಸ್ತುಗಳ ಪರಿಚಯ ಮಾಡೋಣ, ಪ್ರಾಸಪದ ಹೇಳೋಣ. ಕೊನೆಗೆ ಈ ತಿಂಗಳಲ್ಲಿ ಪೋಷಕರ ಜೊತೆಗೆ ಪರಿಸರದ ಚಿತ್ರ ಸಂಗ್ರಹಣ ಮಾಡ್ತ ಮಾಡುವಂಥದ್ದು, ಧಾನ್ಯಗಳ ಬಳಸಿ ಪದ ರಚಿಸುವಂಥದ್ದು, ಗ್ರೀಟಿಂಗ್ ಕಾರ್ಡ್ ತಯಾರಿಸೋಣ, ತಮ್ಮ ಪೋಷಕರಿಗೆ ಗ್ರೀಟಿಂಗ್ ಕಾರ್ಡ್ ತಯಾರಿಸುವಂಥದ್ದು, ನಾವು ನೋಡಿದ ಪ್ರಾಣಿ ಪಕ್ಷಿಗಳನ್ನು ಪಟ್ಟಿ ಮಾಡೋದು, ಇದೆಲ್ಲ ಜುಲೈ ತಿಂಗಳಲ್ಲಿ ಇರುವಂಥದ್ದು. ಮತ್ತು ಆಗಸ್ಟ್ ತಿಂಗಳಿಗೆ ಬಂದರೆ, ಆಗಸ್ಟ್ ತಿಂಗಳಲ್ಲಿ ಏನು ಅಂದರೆ ಕ್ಷೇತ್ರ ಎರಡು ಮೂರನೇ ತರಗತಿಗೆ ಸಣ್ಣ ಕಥೆಗಳು. ನೋಡಿ, ಕಥೆಗಳು ಎಷ್ಟು ಇಂಪಾರ್ಟೆಂಟು, ಕತೆ ಓದೋಣ. ಶುಕ್ ಶುಕ್ರವಾರ ಆಗಸ್ಟ್ ಒಂದನೇ ತಾರೀಕು ದೈಹಿಕ ವ್ಯಾಯಾಮ ಮಾಡೋಣ. ನಾಲ್ಕನೇ ತರಗತಿಗೆ ಸಹ ಸಣ್ಣ ಕಥೆಗಳು, ನೀತಿ ಕಥೆ ಹೇಳೋಣ, ಶೌರ್ಯ ಪ್ರಶಸ್ತಿ ಪುರಸ್ಕೃತ ಮಕ್ಕಳ ಯಶೋಗಾಥೆಗಳು. ನೋಡಿ, ಎಷ್ಟೋ ಮಕ್ಕಳು ಶೌರ್ಯ ಪ್ರಶಸ್ತಿ ಪಡೆದಿರ್ತಾರಲ್ಲ, ಆ ಕಥೆಗಳು ಇವ್ರಿಗೆ ಸ್ಫೂರ್ತಿ ಕೊಡುವಂಥದ್ದು. ಪಂಚತಂತ್ರ ಕಥೆಗಳಿದೆ. ವರಮಹಾಲಕ್ಷ್ಮಿ ಹಬ್ಬದ ಜೊತೆ ಕನ್ನಡ ಕಥೆ ಹೇಳೋದು. ಆ ಹಬ್ಬದ ದಿವಸ ಆಗಸ್ಟ್ ಏಳು ಅದನ್ನು ಜೋಡಿಸ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇಂಗ್ಲೀಷ್ ಭಾಷೆಯಲ್ಲಿ ಕತೆ ಹೇಳೋಣ, ದೈಹಿಕ ವ್ಯಾಯಾಮ ಮಾಡೋಣ ಆಗಸ್ಟ್ ಒಂಬತ್ತು. ಆಗಸ್ಟ್ ಐದನೇ ತರಗತಿಗೆ ಕ್ಷೇತ್ರ ರಾಷ್ಟ್ರೀಯತೆ ನೋಡಿ, ಆ ಮೂರನೇ ವಾರದಲ್ಲಿ ಆಗಸ್ಟ್ ಹನ್ನೊಂದನೇ ತಾರೀಕಿಂದ ಹಿಡಿದು ಹದಿನಾರನೇ ತಾರೀಕುವರೆಗೆ ದೇಶಭಕ್ತಿ ಗೀತೆ ಹಾಡೋದು, ರಾಷ್ಟ್ರಧ್ವಜದ ಪರಿಚಯ, ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ. ಯಾಕಂದರೆ ಆಗಸ್ಟ್ ಹದಿನೈದಕ್ಕಿಂತ ಹಿಂದೆ ಎರಡು ದಿವಸ ಮುಂಚೆ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಇದೆ ನೋಡಿ. ಇದು ಆಯಾ ದಿನಗಳಿಗೆ ಹೊಂದಾಣಿಕೆ ಆಗೋ ಥರ ಇದನ್ನು ಮಾಡಲಾಗಿದೆ. ಆಗಸ್ಟ್ ಹದಿನಾಲ್ಕು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಕನ್ನಡಿಗರ ಪರಿಚಯ ಮಾಡಿಕೊಳ್ಳುವಂಥದ್ದು ಮತ್ತು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುವಂಥದ್ದು, ಸಂಭ್ರಮ ಶನಿವಾರದ ಚಟುವಟಿಕೆಗಳು. ಎರಡನೇ ತರಗತಿಗೆ ಆಗಸ್ಟ್ ನಾಲ್ಕನೇ ವಾರದಲ್ಲಿ ಗಾಂಧೀಜಿ ಛದ್ಮವೇಷ, ಥೀಮ್ ಏನಿದೆ ಕ್ಷೇತ್ರ ಛದ್ಮವೇಷ ಅಭಿನಯ, ಗಾಂಧೀಜಿ ಛದ್ಮವೇಷ ಹದಿನೆಂಟನೇ ತಾರೀಕು, ಕಿತ್ತೂರು ರಾಣಿ ಚೆನ್ನಮ್ಮ ಛದ್ಮವೇಷ, ರಾಷ್ಟ್ರೀಯ ಸದ್ಭಾವನಾ ದಿನ ಆಗಸ್ಟ್ ಇಪ್ಪತ್ತು, ಅವತ್ತು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಮಕ್ಕಳು. ರೈತ ಛದ್ಮವೇಷ, ಒನಕೆ ಓಬವ್ವ ಛದ್ಮವೇಷ, ದೈಹಿಕ ವ್ಯಾಯಾಮ ಮಾಡೋದು ಶನಿವಾರ ಅದು ಬರುತ್ತೆ. ಕೊನೆ ವಾರ ಏನಿದೆ ಮೂರನೇ ತರಗತಿಗಿದೆ ಸಮುದಾಯದ ಸೇವಕರು ಕ್ಷೇತ್ರ, ಅದರಲ್ಲಿ ವೈದ್ಯರು, ಅದ್ರ ಬಗ್ಗೆ ಆ ಸಮುದಾಯದಲ್ಲಿ ಪೌರಕಾರ್ಮಿಕರು, ಗಣೇಶ ಚತುರ್ಥಿ ಹಬ್ಬ ಬರುತ್ತೆ. ನೆಕ್ಸ್ಟ್ ಇಪ್ಪತ್ತೆಂಟಕ್ಕೆ ಪೊಲೀಸ್, ರಾಷ್ಟ್ರೀಯ ಕ್ರೀಡಾ ದಿನ. ಈ ರೀತಿಯಲ್ಲಿ ಆಯಾ ತಿಂಗಳಿಗೆ ಸಂಬಂಧಪಟ್ಟಂತೆ ಆಗಸ್ಟ್ ತಿಂಗಳಿದೆ. ಪೋಷಕರ ಜೊತೆಗೆ ಈ ಕೊನೆಯಲ್ಲಿದೆ ನೋಡಿ, ಇದನ್ನು ನಾವು ಗಮನಿಸಬೇಕು. ಪೋಷಕರ ಜೊತೆಗೆ ಮಾಡುವಂಥದ್ದು ಮನೆಯಲ್ಲಿ ಬಳಸೋ ತರಕಾರಿ ಪಟ್ಟಿ ಮಾಡೋಣ ನೋಡಿ. ತಂದೆ ತಾಯಿ ಮಗ ಅಥವಾ ಮಗಳು ಸೇರಿಕೊಂಡು ಏನೇನು ಬಳಸ್ತೀವಿ ನಾವು, ಇನ್ನೇನು ಬಳಸಬೇಕು, ನಮ್ಮ ಮನೆಯಲ್ಲಿರೋ ವಸ್ತುಗಳನ್ನ ಪಟ್ಟಿ ಮಾಡೋದು ನೋಡಿ. ಪಟ್ಟಿ ಮಾಡೋವಂಥದ್ದು ಮಕ್ಕಳಿಗೆ ಅವಲೋಕನ ಬೆಳೆಯುತ್ತೆ ಚಿಕ್ಕ ಮಕ್ಕಳಿಗೆ. ಮತ್ತು ಅವರು ಪಟ್ಟಿ ಮಾಡೋಂಥ ಒಂದು ನೀನೇ ಬರೆಯಪ್ಪ ನೀನೇ ಬರೆಯಮ್ಮ ಅಂತ ಹೇಳಿದ್ರೆ ಆ ಮಕ್ಕಳು ಬರೀತಾರೆ. ಅಮ್ ಅಪ್ಪ ಅಮ್ಮನಿಗೆ ಇಷ್ಟವಾದ ಹಾಡು ಕೇಳಿ ಬರೆಯೋಣ, ಅಪ್ಪ ಅಮ್ಮನಿಗೆ ಇಷ್ಟವಾದ ಚಲನಚಿತ್ರಗಳ ಹೆಸರನ್ನು ಕೇಳಿ ಪಟ್ಟಿ ಮಾಡೋಣ. ಇದು ಪೋಷಕರ ಮಾಡಬೇಕಾದ ಚಟುವಟಿಕೆಗಳು ಸಹ ಇಲ್ಲಿ ನೀಡಲಾಗಿದೆ. ಇನ್ನು ಸೆಪ್ಟೆಂಬರ್ ತಿಂಗಳಿಗೆ ಬಂದರೆ ನೋಡಿ, ನಾಲ್ಕನೇ ತರಗತಿಗೆ ಕ್ಷೇತ್ರ ಮೊದಲನೇ ವಾರದಲ್ಲಿ, ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಶಾಲೆ ಮತ್ತು ಶಿಕ್ಷಕರನ್ನು ಸ್ಮರಿಸೋಣ. ಶಾಲೆ ಇತಿಹಾಸ ತಿಳಿಯೋದು, ಶಾಲೆ ಗ್ರಂಥಾಲಯ ನೋಡಿ, ಎಷ್ಟೋ ಸರಿ ಶಾಲೆ ಗ್ರಂಥಾಲಯದ ಬಗ್ಗೆನೇ ಮಾಹಿತಿ ಇರಲ್ಲ. ಗ್ರಂಥಾಲಯಕ್ಕೆ ಹೋಗಿ ಅಲ್ಲಿ ಏನೇನು ಪುಸ್ತಕಗಳಿದೆಲ್ಲ ನೋಡುವಂಥದ್ದು. ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸೋಣ, ಯಾಕಂದರೆ ಸೆಪ್ಟೆಂಬರ್ ಐದು ಬರ್ತಾ ಇದೆ, ಅದಕ್ಕಿಂತ ಮುಂಚೆ ಇದು ಕೃತಜ್ಞತೆ ಸಲ್ಲಿಸುವಂತಹ ಮಹತ್ವದ ಬಗ್ಗೆ ಮಕ್ಕಳಿಗೆ ತಿಳಿಯಪಡಿಸುವಂಥದ್ದು ಭಾಳ ಚೆನ್ನಾಗಿದೆ. ಸೆಪ್ಟೆಂಬರ್ ನಾಲ್ಕು ಶಿಕ್ಷಕರ ದಿನಾಚರಣೆ ಮಹತ್ವ ತಿಳಿಯೋಣ, ಶಿಕ್ಷಕರ ದಿನಾಚರಣೆ ಆಚರಿಸುವಂಥದ್ದು, ದೈಹಿಕ ವ್ಯಾಯಾಮ ಮಾಡೋದು. ಐದನೇ ತರಗತಿಗೆ ಗಣಿತ ಕಲಿಯೋಣ ಆ ವಾರ. ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನ ಇದೆ ಸೆಪ್ಟೆಂಬರ್ ಎಂಟು, ಅದರ ಬಗ್ಗೆ ಚರ್ಚೆ ಮಾಡ್ತಾರೆ. ತೂಕ ತಿಳಿಯೋದು, ಚಿತ್ರನಕ್ಷೆ ತಯಾರಿಕೆ ವಿಶ್ಲೇಷಣೆ, ವಸ್ತುಗಳ ಮೂಲಕ ಗಣಿತಾಕೃತಿಗಳ ಪರಿಚಯ, ನಾಣ್ಯ ನಾಮಾವಳಿ ನಾಣ್ಯಗಳ ಪರಿಚಯ, ದೈಹಿಕ ವ್ಯಾಯಾಮ ಮಾಡೋದು. ಎರಡನೇ ತರಗತಿಗೆ ಆ ವಾರದಲ್ಲಿ ಮೂರನೇ ವಾರ ಸೆಪ್ಟೆಂಬರ್ ಮೂರನೇ ವಾರದಲ್ಲಿ ದಿನಕ್ಕೊಂದು ಕತೆ, ರಾಷ್ಟ್ರೀಯ ಅಭಿಯಂತರ ದಿನಾಚರಣೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಜ ಹುಟ್ಟಿದ ದಿನ ಸೆಪ್ಟೆಂಬರ್ ಹದಿನೈದು, ಅವತ್ತಿನ ದಿವಸ. ವಿಶ್ವ ಓಝೋನ್ ದಿನ ಹದಿನಾರು, ಕತೆ ಕಟ್ಟೋಣ, ಕತೆ ಹೇಳೋಣ, ಕತೆ ಕಟ್ಟೋಣ. ದಸರಾ ರಜೆ ಬರುತ್ತೆ, ದೈನಂದಿನ ಓದು ಅಭ್ಯಾಸ. ಅಲ್ಲೂ ಸಹ ರಜೆಗಳಲ್ಲಿ ಥೀಮ್ ಕೊಡಲಾಗಿದೆ, ಪೋಷಕರ ಜೊತೆ ಸೇರಿ ಮಾಡಬಹುದು. ರಜೆ ಅವ್ರಿಗೆ ಎಂಜಾಯ್ ಮಾಡೋದ್ರ ಜೊತೆಗೆ ಸ್ವಲ್ಪ ಕಲಿಕೆಗೂ ಸಹ ಅವಕಾಶ ಕೊಡಲಾಗಿದೆ. ಅಲ್ಲಿ ಏನು ಅಂದರೆ ರಜೆಯಲ್ಲಿ ದಸರಾ ಸಂಭ್ರಮದಲ್ಲಿ ತರಕಾರಿ ಹಣ್ಣುಗಳು ತಿಳಿಯೋಣ, ಎಲ್ಲರಿಗೂ ಇದು ತರಗತಿ ಇಲ್ಲ, ಎಲ್ಲ ಮಕ್ಕಳಿಗೂ ಒಂದರಿಂದ ಎರಡರಿಂದ ಒಂದರಿಂದ ಐದು ತರಕಾರಿ ತಿಳಿಯೋದು, ಭೂಮಿ ಮೇಲೆ ಬೆಳೆಯೋ ತರಕಾರಿ, ಭೂಮಿ ಒಳಗೆ ಬೆಳೆಯೋ ತರಕಾರಿ, ಹಣ್ಣುಗಳ ಪರಿಚಯ, ಋತುಮಾನದ ಹಣ್ಣುಗಳು, ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಹಣ್ಣು ಅಂತ ಕೇಳಿ ಕಲಿ, ಕೇಳಿ ಹೇಳಿ ಅಜ್ಜಿಯ ಕಥೆಯ, ಅಜ್ಜಿ ಹತ್ರ ಕೇಳಿ ಹೇಳುವಂಥದ್ದು, ಮನೆ ಮದ್ದು. ಮತ್ತು ಪೋಷಕರ ಜೊತೆಗೆ ಇರುವಂಥದ್ದು, ಅಪ್ಪ ಅಮ್ಮನ ದಿನಚರಿ ತಿಳಿಯೋದು, ನಾವು ಆಚರಿಸುವ ಹಬ್ಬಗಳು, ಹಬ್ಬಗಳಲ್ಲಿ ಮಾಡುವ ಅಡುಗೆಗಳ ಪಟ್ಟಿ, ನನಗೆ ಇಷ್ಟವಾದ ಹಬ್ಬ. ಇದು ಸೆಪ್ಟೆಂಬರ್ ತಿಂಗಳಲ್ಲಿ. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ನಾವು ಗಮನಿಸಿದರೆ ದಸರಾ ಸಂಭ್ರಮ, ವಿಜಯದಶಮಿ ಹಬ್ಬ ಅಕ್ಟೋಬರ್ ಒಂದಕ್ಕಿದೆ. ದಸರಾ ಹಬ್ಬದ ಇತಿಹಾಸ ಕೇಳಿ ತಿಳಿಯೋದು ಪೋಷಕರ ಜೊತೆಗೆ ಸೇರಿ. ಗಾಂಧಿ ಜಯಂತಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ, ಮಹಾತ್ಮರನ್ನು ತಿಳಿಯೋಣ. ಅಕ್ಟೋಬರ್ ಎರಡು ಶಾಲೆಗೆ ಬರ್ತಾರೆ ಮಕ್ಕಳು, ಅಲ್ಲಿ ಈ ಒಂದು ಚಟುವಟಿಕೆ ನಡೆಯುತ್ತೆ. ಈ ಥರ ಮಕ್ಕಳು ಹೇಳ್ತಾರೆ, ತಿಳಿಯಪಡಿಸ್ತಾರೆ, ಹೆಚ್ಚಿನ ವಿಷಯಗಳನ್ನ ಶಿಕ್ಷಕರು ಹೇಳ್ತಾರೆ. ವಿವಿಧ ಸಹಾಯವಾಣಿಗಳ ಸಂಖ್ಯೆ, ದೈನಂದಿನ ಓದುವ ಅಭ್ಯಾಸ. ಅಕ್ಟೋಬರ್ ಎರಡನೇ ವಾರದಿಂದ ಐದನೇ ತರಗತಿಗಿದೆ ದಸರಾ ರಜೆ. ದಸರಾ ರಜೆ ಇನ್ನೂ ಕಂಟಿ ಒಂದು ದಿವಸ ಇದೆ ಅಕ್ಟೋಬರ್ ಆರವರೆಗೂ. ನನ್ನ ಬಗ್ ನನ್ನ ಬಗ್ಗೆ ನನ್ನ ಬರವಣಿಗೆ, ಅಲ್ಲಿ ರಜೆಯಲ್ಲೇ ಮನೇಲಿ ಮಾಡ್ತಾನೆ, ಅವ್ರವ್ರ ಬಗ್ಗೆ ಅವರೇ ಬರ್ಕೊಳ್ಳೋವಂಥದ್ದು. ವಾಲ್ಮೀಕಿ ಜಯಂತಿ ದಿವಸ ಬೀಜಗಳಿಂದ ಮೊಳಕೆ ಮಾಡುವುದು. ಅಕ್ಟೋಬರ್ ಎಂಟಕ್ಕೆ ಬರ್ತಾರೆ ಕ್ಲಾಸ್ಗೆ, ಅವತ್ತು ಹೇಳ್ತಾರೆ ಮಕ್ಕಳು, ನಾನು ಕಳೆದ ದಸರಾ ರಜೆ, ದಸರಾ ರಜೆಯಲ್ಲಿ ಏನೇನು ಮಾಡಿದೆ ನಾನು, ಆಟ ಆಡಿದೆ, ಏನೇನು ಕಲಿತೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ನೋಡಿದ ದಸರಾ ಹಬ್ಬ, ಮೈಸೂರು ದಸರಾ ವಿಶೇಷತೆ, ಈ ರೀತಿಯಲ್ಲಿ. ಎರಡನೇ ತರಗತಿಗೆ ವಿವಿಧ ವಿನೋದ, ಅದು ಮೂರನೇ ವಾರ, ಅಕ್ಟೋಬರ್ ಮೂರನೇ ವಾರ. ಕಲೆ ಮತ್ತು ಕರಕುಶಲ, ಚಿತ್ರ ಪ್ರದರ್ಶನ ಮಾಡೋದು, ನನ್ನನ್ನು ಗುರುತಿಸು, ನಾನು ಯಾರು, ಅಭಿನಯ ಗೀತೆ, ಯಥಾ ಪ್ರಕಾರ ಸಂಭ್ರಮ ಶನಿವಾರದ ಚಟುವಟಿಕೆಗಳು. ಮೂರನೇ ತರಗತಿ ಆ ವಾರ ಯಾವುದು ನಾಲ್ಕನೇ ವಾರ ಅಕ್ಟೋಬರ್ದು, ಅಕ್ಟೋಬರ್ ಇಪ್ಪತ್ತು ನರಕ ಚತುರ್ದಶಿ ಬರುತ್ತೆ. ಇಂಗ್ಲೀಷ್ ಕಲಿಯೋಣ ಕ್ಷೇತ್ರ ಹೌದು, ಸರಳ ವಾಕ್ಯ ಕಲಿಯೋಣ, ದೀಪಾವಳಿ ಹಬ್ಬ ಬರುತ್ತೆ. ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ವಿಜಯೋತ್ಸವ, ಸರಳ ಕಥೆ ಹೇಳ ಓದೋಣ, ದೈಹಿಕ ವ್ಯಾಯಾಮ ಮಾಡೋಣ. ಇಂಗ್ಲೀಷ್ನಲ್ಲಿನೂ ಸಹ ಮಾಡಬಹುದು, ಜೊತೆಗೆ ಕನ್ನಡನೂ ಸಹ ಸೇರಿಸ್ಕೋಬಹುದು. ಎರಡು ಮೂರನೇ ತರಗತಿಗೆ ಅಕ್ಟೋಬರ್ ಕೊನೆಯ ವಾರ ನಾನು ಮಾತನಾಡುವೆ. ನೋಡಿ, ಮಕ್ಕಳ ಅಭಿವ್ಯಕ್ತಿಗೆ ಇಲ್ಲಿ ಅವಕಾಶ ಕೊಡುವಂಥ ಮಕ್ಕಳ ಸಹಾಯವಾಣಿ ಬಗ್ಗೆ ಮಾತಾಡಬೇಕು ಮಕ್ಕಳು, ನನ್ನ ಶಾಲೆ ಅಂತ ಅನ್ನೋದ್ರ ಬಗ್ಗೆ ಮಾತಾಡಬೇಕು, ನಮ್ಮೂರ ಜಾತ್ರೆ ಬಗ್ಗೆ ಮಾತಾಡಬೇಕು, ನನ್ನ ಕುಟುಂಬ, ನನ್ನ ಕುಟುಂಬದಲ್ಲಿ ತಂದೆ ತಾಯಿ ಇದ್ದಾರೆ, ಇನ್ನು ಯಾರ್ಯಾರಿದ್ದಾರೆ ಅನ್ನುವಂಥದ್ದು, ನನ್ನ ಕಲಿಕೆಯಲ್ಲಿ ಪೋಷಕರ ಪಾತ್ರ. ಸಮುದಾಯದತ್ತ ಶಾಲೆ ಅಕ್ಟೋಬರ್ ಮೂವತ್ತೊಂದು.
ಇಲ್ಲಿ ಪೋಷಕರ ಜೊತೆಗೆ ದಸರಾ ಹಬ್ಬ ತಿಳಿಯೋದ್ರ ಬಗ್ಗೆ, ಮನೇಲಿ ಲೆಕ್ಕ ಕಲಿಯೋಣ, ಸಮಯ ತಿಳಿಯೋಣ, ಇಷ್ಟವಾದ ಚಿತ್ರ ಬರೆದು ಬಣ್ಣ ತುಂಬೋಣ, ಪೋಷಕರ ಸಹಾಯ ತಗೊಂಡು ಮಾಡೋ ಚಟುವಟಿಕೆಗಳು. ಮತ್ತು ನವೆಂಬರ್ ತಿಂಗಳು ಬಂತು ಈಗ ನೋಡಿ. ನವೆಂಬರ್ ತಿಂಗಳಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಗಳಿಗೆ ಕನ್ನಡ ರಾಜ್ಯೋತ್ಸವ ಇದೆ. ನಾಲ್ಕನೇ ತರಗತಿ ಬರುತ್ತದು, ನಮ್ಮ ನಾಡು ನಮ್ಮ ನುಡಿ. ಎರಡನೇ ವಾರದಲ್ಲಿ ಅಂದರೆ ಅಕ್ಟೋಬರ್ ನವೆಂಬರ್ ಮೂರರಿಂದ ಕನ್ನಡದ ಬಗ್ಗೆನೇ ಇದೆ ಎಲ್ಲ. ನಾಲ್ಕನೇ ತರಗತಿ ಬಂದಿದೆ ನಮ್ಮ ನಾಡು ನಮ್ಮ ನುಡಿ, ಕನ್ನಡ ಗೀತೆಗಳು, ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ, ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳು, ಅದ್ರ ಬಗ್ಗೆ ಮಕ್ಕಳು ತಿಳ್ಕೊಂಡು ಅದ್ರ ಬಗ್ಗೆ ಮಾತನಾಡ್ತಾರೆ. ಕರ್ನಾಟಕ ರಾಜ್ಯದ ಪರಿಚಯ, ನಾನೆಷ್ಟು ಕಲಿತಿರುವ ಒಂದು ಕ್ವಿಜ್ ಕನ್ನಡದ ಬಗ್ಗೆ, ಕನಕದಾಸ ಜಯಂತಿ ಬರುತ್ತೆ. ಐದನೇ ತರಗತಿಗೆ ವಿಶೇಷ ವಿಷಯಗಳು ಯಾವುದು? ಕ್ಷೇತ್ರ, ನಾನು ಯಾರೆಂದು ಬಲ್ ಹೇಳಬಲ್ಲಿರಾ, ಒಗಟುಗಳು, ರಾಷ್ಟ್ರೀಯ ಶಿಕ್ಷಣ ದಿನ, ಮೌಲಾನಾ ಅಬುಲ್ ಕಲಾಂ ಆಜಾದ್ರವರ ಜನ್ಮದಿನಾಚರಣೆ ನವೆಂಬರ್ ಹನ್ನೊಂದು, ಚಿತ್ರ ನೋಡಿ ಗುರುತಿಸು, ಮಕ್ಕಳ ಹಕ್ಕುಗಳು, ಮಕ್ಕಳ ದಿನಾಚರಣೆ, ದೈಹಿಕ ವ್ಯಾಯಾಮ ಮಾಡೋಣ ಬರುತ್ತೆ. ಎರಡನೇ ತರಗತಿಗೆ ನವೆಂಬರ್ ನಾಲ್ಕನೇ ವಾರದಲ್ಲಿ ಹದಿನೇಳರಿಂದ ಇಪ್ಪತ್ತೆರಡರವರೆಗೆ ಕುಟುಂಬ ಅನ್ನುವಂಥ ಕ್ಷೇತ್ರದಲ್ಲಿ ಅವಿಭಕ್ತ ಕುಟುಂಬ, ವಿಭಕ್ತ ಕುಟುಂಬ, ನನ್ನ ಕುಟುಂಬ, ಮಗು ನಗು, ಪೋಷಕರಿಗೆ ಧನ್ಯವಾದಗಳು, ಸಂಭ್ರಮ ಶನಿವಾರ ಚಟುವಟಿಕೆಗಳು ಬರುತ್ತೆ. ಮೂರನೇ ತರಗತಿಗೆ ಕೊನೆಯ ವಾರ ಇಪ್ಪತ್ನಾಲ್ಕರಿಂದ ನವೆಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಸಾರಿಗೆಯ ಮಹತ್ವ, ಇದು ಕ್ಷೇತ್ರ, ಸೈಕಲ್, ಬಸ್ಸು, ಮತ್ತು ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನ ದಿನಾಚರಣೆ ಬರುತ್ತೆ. ವಿಮಾನ, ಹಡಗು, ದೈಹಿಕ ವ್ಯಾಯಾಮ ಮಾಡೋಣ. ವಿಶೇಷ ದಿನಗಳ ದಿವಸ ಅದ್ರ ಬಗ್ಗೆನೇ ಮಾತನಾಡ್ತಾರೆ. ಇಲ್ಲಿ ಪೋಷಕರ ಜೊತೆಗೆ ಕನ್ನಡಕ್ಕೆ ಸಂಬಂಧಿಸಿದ ಹಾಡುಗಳ ಹೆಸರುಗಳನ್ನು ಪಟ್ಟಿ ಮಾಡೋದು, ಆಟಿಕೆ ತಯಾರಿಸೋದು, ಬಗೆ ಬಗೆಯ ಪಕ್ಷಿಗಳು, ಕಸ ವಿಂಗಡಣೆ ಮಾಡೋಣ. ಇದು ಪೋಷಕರ ಜೊತೆಗೆ ಸೇರಿ ಮಾಡುವಂತಹ ಚಟುವಟಿಕೆಗಳಿವು. ಡಿಸೆಂಬರ್ ತಿಂಗಳಲ್ಲಿ ಬಂದರೆ ನೋಡಿ, ನಾಲ್ಕನೇ ತರಗತಿಗೆ ಮೊದಲನೇ ವಾರದಲ್ಲಿ, ಡಿಸೆಂಬರ್ ಮೊದಲನೇ ವಾರದಲ್ಲಿ ಪರಿಸರಕ್ಕಾಗಿ ನಾವು, ನಾಲ್ಕನೇ ತರಗತಿಗೆ ಕ್ಷೇತ್ರ ಅದು. ಅದ್ರ ಬಗ್ಗೆ ಡಿಸೆಂಬರ್ ಒಂದರಿಂದ ಆರನೇ ತರಗತಿವರೆಗೆ ವಿಶ್ವ ಏಡ್ಸ್ ದಿನಾಚರಣೆ ಡಿಸೆಂಬರ್ ಒಂದರ ಬಗ್ಗೆ ಇದೆ, ಒಂದಿದೆ, ಅದ್ರ ಬಗ್ಗೆ ಜಾಗೃತಿ, ಪರಿಸರ ಸ್ವಚ್ಛತೆ, ಯಾಕಂದರೆ ಪರಿಸರ ಇದೆ ಥೀಮು. ವಿಶ್ವ ವಿಕಲಚೇತರ ವಿಕಲಚೇತನ ದಿನ ಡಿಸೆಂಬರ್ ಮೂರು, ಕಸದಿಂದ ರಸ ಕ್ರಾಫ್ಟ್ ಚಟುವಟಿಕೆ, ಪ್ಲಾಸ್ಟಿಕ್ ಮತ್ತು ಪರಿಸರ ಎಷ್ಟು ಹಾನಿ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಐದನೇ ತರಗತಿಗೆ ಪ್ರವಾಸಿಗಳ ತಾಣ, ಅದು ಕ್ಷೇತ್ರ, ಬೆಂಗಳೂರಿನ ಪ್ರವಾಸಿ ತಾಣ, ತಲಕಾಡು, ಬಾದಾ ಬಾ ಬಾದಾಮಿ, ಐಹೊಳೆ, ಬೇಲೂರು ಇವುಗಳ ಬಗ್ಗೆ ತಿಳ್ಕೊತಾರೆ. ಶನಿವಾರ ಯಥಾ ಪ್ರಕಾರ ದೈಹಿಕ ವ್ಯಾಯಾಮ. ಎರಡನೇ ತರಗತಿಗೆ ಕಚೇರಿಗಳ ಪರಿಚಯ, ಅಂಚೆ ಕಚೇರಿ, ಬ್ಯಾಂಕ್, ಪೊಲೀಸ್ ಸ್ಟೇಷನ್, ಗ್ರಾಮ ಒನ್ ಕೇಂದ್ರ, ಗ್ರಾಮ ಪಂಚಾಯಿತಿ, ಸಂಭ್ರಮ ಶನಿವಾರದ ಚಟುವಟಿಕೆಗಳು. ಮೂರನೇ ತರಗತಿಗೆ ನವೆಂಬ ಡಿಸೆಂಬರ್ ನಾಲ್ಕನೇ ವಾರದಲ್ಲಿ ರಾಷ್ಟ್ರ ಡಿಸೆಂಬರ್ ಇಪ್ಪತ್ತೆರಡು ರಾಷ್ಟ್ರೀಯ ಗಣಿತ ದಿನ, ರಾಮಾನುಜನ್ರವರ ಶ್ರೇಷ್ಠ ಗಣಿತಶಾಸ್ತ್ರಜ್ಞ ಅವರ ದಿನ ಜನ್ಮ ದಿನಾಚರಣೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಟಿ ಎಲ್ ಎಮ್ಗಳ ಮೂಲಕ ಭಿನ್ನರಾಶಿಗಳ ಪರಿಚಯ, ಹಣದಿಂದ ಸಂಕಲನ ಮತ್ತು ವ್ಯವಕಲನ, ಸಮಯದ ಪರಿಕಲ್ಪನೆಗಳ ಪರಿಚಯ, ದೈಹಿಕ ವ್ಯಾಯಾಮ ಮಾಡೋಣ. ಗಣಿತ ಇದೆ ಕ್ಷೇತ್ರ. ಎರಡು ಮತ್ತು ಮೂರನೇ ತರಗತಿಗೆ ಕೊನೆಯ ಮೂರು ಕೊನೆಯ ವಾರದಲ್ಲಿ ಇಪ್ಪತ್ತೊಂಬತ್ತು ವೃತ್ತಿಗಳ ಪರಿಚಯ. ಮಕ್ಕಳಿಗೆ ಚಾಲಕರು, ರೈತ, ಬಡಗಿ ಇವುಗಳ ಬಗ್ಗೆ ಅವರು ತಿಳ್ಕೊತಾರೆ ಮತ್ತು ಇನ್ನೂ ಇತರ ವೃತ್ತಿಗಳ ಬಗ್ಗೆಯೂ ಸಹ ಶಿಕ್ಷಕರು ತಮ್ಮ ಶಾಲಾ ಹಂತದಲ್ಲಿ ಸಹ ಅದನ್ನು ಕಲಿಸಲಿಕ್ಕೆ ಅವಕಾಶ ಇದೆ. ಅಂದರೆ ಇಲ್ಲಿ ವೃತ್ತಿಗಳ ಬಗ್ಗೆ ಅವರು ಸೆನ್ಸಿಟೈಸ್ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಈಗ ಜನವರಿ ತಿಂಗಳಿಗೆ ನಾವು ಬಂದ್ವಿ. ಜನವರಿ ತಿಂಗಳಲ್ಲಿ ಯಾವ್ಯಾವ ಚಟುವಟಿಕೆಗಳಿದೆ ಅಂತ ಗಮನಿಸೋದಾದರೆ ನೋಡಿ, ಜನವರಿಯಲ್ಲಿ ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎರಡು ಮತ್ತು ಮೂರನೇ ತರಗತಿಗಳಿಗೆ ವಿವಿಧ ಉಡುಪುಗಳು ಮತ್ತು ವಿನ್ಯಾಸಗಳು ಕ್ಷೇತ್ರ. ವಿವಿಧ ಉಡುಪುಗಳು ವಿನ್ಯಾಸ ಗುರುತಿಸೋಣ, ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ ಜಯಂತಿ. ಅಲ್ಲಿ ಹೆಣ್ಮಕ್ಕಳ ಶಿಕ್ಷಣದ ಬಗ್ಗೆ ಅವರು ಚರ್ಚೆ ಮಾಡಬಹುದು. ಅವ್ರ ಊರಿನಲ್ಲಿ ಎಷ್ಟು ಮಕ್ಕಳು ಹೆಣ್ಮಕ್ಳು ಶಾಲೆಗೆ ಬರ್ತಾ ಇದ್ದಾರೆ, ಯಾರಾದರೂ ಬರದೇ ಇರೋರು ಇದ್ದಾರಾ, ಮೀನಾ ತಂಡಗಳಿದ್ದಾವೆ ಶಾಲೆಯಲ್ಲಿ, ಅದ್ರ ಬಗ್ಗೆನೂ ಸಹ ಅವರು ಚರ್ಚೆ ಮಾಡಬಹುದು. ಡಿಸೆಂಬರ್ ಅಲ್ಲ ಜನವರಿ ಎರಡನೇ ವಾರದಲ್ಲಿ ಐದನೇ ತರಗತಿಗೆ mind map, concept map, mind map ಅಂತೀವಲ್ಲ ಅದು ಭಾರತದ ನೆರೆಹೊರೆ ಕ್ಷೇತ್ರ, ಭಾರತದ ನೆರೆಯ ರಾಷ್ಟ್ರಗಳು, ಭಾರತದ ದ್ವೀಪಗಳು, ಭಾರತದ ಕೇಂದ್ರಾಡಳಿತ ಪ್ರದೇಶಗಳು, ಉತ್ತರ ಭಾರತದ ರಾಜ್ಯಗಳು, ದಕ್ಷಿಣ ಭಾರತದ ರಾಜ್ಯಗಳು, ಇವೆಲ್ಲವುಗಳ ಬಗ್ಗೆ ಐದನೇ ತರಗತಿಯವರು ಮೈಂಡ್ ಮ್ಯಾಪ್ ಮಾಡ್ತಾರೆ ಮತ್ತು ಅದ್ರ ಬಗ್ಗೆ ಈ ಮಾಡಿಬಿಟ್ಟು ಪ್ರದರ್ಶನ ಮಾಡಿ ಅದ್ರ ಬಗ್ಗೆ ಚರ್ಚೆಯನ್ನು ಕಡಿಮೆ ಸಮಯದಲ್ಲಿ ಮಾಡ್ತಾರೆ. ನಾಲ್ಕನೇ ತರಗತಿಗೆ ಕ್ಷೇತ್ರ ಸುಗ್ಗಿ ಸಂಭ್ರಮ. ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಮೂರನೇ ವಾರದಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆ, ದೇಶದ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರವರ ಜನ್ಮದಿನಾಚರಣೆ. ಅಲ್ಲಿ ಸ್ವಾಮಿ ವಿವೇಕಾನಂದರ ಒಂದು ಚಿಂತನೆಗಳು, ಆದರ್ಶಗಳು, ಅವರ ಒಂದು ಸ್ಫೂರ್ತಿಯ ನುಡಿಗಳ ಬಗ್ಗೆ ಮಕ್ಕಳು ತಿಳ್ಕೊಳ್ತಾರೆ. ಸಂಕ್ರಾಂತಿ ಹಬ್ಬದ ವಿಶೇಷತೆ ಪರಿಚಯ, ಸುಗ್ಗಿ ಸಂಭ್ರಮ ಥೀಮಲ್ಲಿ ಸುಗ್ಗಿ ಹಾಡು, ಸುಗ್ಗಿ ಚಿತ್ರದ ಫೋಟೋ ಪ್ರದರ್ಶನ ಇದೆಲ್ಲ. ಜನವರಿ ನಾಲ್ಕನೇ ವಾರದಲ್ಲಿ ಆಹಾರದ ವೈವಿಧ್ಯತೆ, ಸಸ್ಯ ಮೂಲ ಆಹಾರ, ಪ್ರಾಣಿ ಮೂಲ ಆಹಾರ, ಆಹಾರ ಆರೋಗ್ಯ, ಜಂಕ್ ಫುಡ್. ನೋಡಿ, ಇದ್ರ ಬಗ್ಗೆ ಬಹಳ ಮುಖ್ಯವಾಗಿ ಜಂಕ್ ಫುಡ್ ಎಷ್ಟು ಹಾನಿ ಮಾಡುತ್ತೆ ಏನೋ ಇದ್ರ ಬಗ್ಗೆ ತಿಳಿಸ್ಕೊಟ್ರೆ ಮಕ್ಕಳು, ಮಕ್ಕಳೇ ಹೇಳಿದಾಗ ಏನಾಗುತ್ತೆ, ಪೋಷಕರ ಮಾರ್ಗದರ್ಶನ ಅಲ್ಲ, ಶಿಕ್ಷಕರು ಮತ್ತು ಪೋಷಕರ ಮಾರ್ಗದರ್ಶನದಲ್ಲಿ ತುಂಬ ಚೆನ್ನಾಗಿ ಮಕ್ಕಳಿಗೆ ದಾಟುತ್ತೆ. ವಿವಿಧ ವಯೋಮಾನದವರ ಆಹಾರ. ಎರಡು ಮೂರನೇ ತರಗತಿ ಮಕ್ಕಳಿಗೆ ಜನವರಿ ಕೊನೆಯ ವಾರದಲ್ಲಿ ಜನವರಿ ಇಪ್ಪತ್ತಾರು ಭಾಷಾ ಕೌಶಲ್ಯತೆ ಥೀಮ್. ಗಣರಾಜ್ಯೋತ್ಸವ ದಿನಾಚರಣೆ ಇದೆ ಜನವರಿ ಇಪ್ಪತ್ತಾರು, ಅಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ವಿಷಯ ತಿಳ್ಕೊಳ್ತಾರೆ. ಚಿತ್ರ ನೋಡಿ ಗುರುತಿಸು, ನಾನು ಓದುವೆ ಇಂಗ್ಲೀಷ್ ಕತೆ, ಭಾಷೆಯಿಂದ ಭಾಷೆ ಕಲಿಯೋಣ, ಜನವರಿ ಮೂವತ್ತು ಹುತಾತ್ಮ ದಿನಾಚರಣೆ, ಮಹಾತ್ಮ ಗಾಂಧೀಜಿಯವರು ಹುತಾತ್ಮರಾದ ದಿನ. ನನ್ನ ಕಲಿಕೆಯಲ್ಲಿ ಪೋಷಕರ ಪಾತ್ರ, ಪೋಷಕರ ಸಭೆ, ಇದ್ರ ಬಗ್ಗೆನೂ ಸಹ ಮಾತನಾಡ್ತಾರೆ ಭಾಷೆಯಲ್ಲಿ. ಇಲ್ಲಿ ಪೋಷಕರ ಜೊತೆ ಮಾಡುವಂಥದ್ದು ಚಟುವಟಿಕೆಗಳಲ್ಲಿ ಫೋಟೋ ಆಲ್ಬಮ್ ತಯಾರಿಸೋದು, ಫೋಟೋ ಫ್ರೇಮ್ ತಯಾರಿಸೋದು, ಪೇಪರ್ ಬ್ಯಾಗ್ ತಯಾರಿಸೋದು, ಪೆನ್ ಸ್ಟ್ಯಾಂಡ್ ಮಾಡೋಣ, ಪೇಪರ್ನ ಇಟ್ಕೊಂಡು ಪೆನ್ ಸ್ಟ್ಯಾಂಡ್ ಮಾಡೋದು. ಸೊ ಇದ್ರ ಬಗ್ಗೆ ಅವ್ರ ಮಕ್ಕಳು ತಿಳ್ಕೊಳ್ತಾರೆ. ಇನ್ನು ಫೆಬ್ರವರಿಯಲ್ಲಿ ನಾಲ್ಕನೇ ತರಗತಿಗೆ, ಫೆಬ್ರವರಿ ಮೊದಲನೇ ವಾರದಲ್ಲಿ ನಾಲ್ಕನೇ ತರಗತಿಗೆ ಏನಿದೆ ಥೀಮ್, ವಿವಿಧ ರಾಜ್ಯಗಳ ನೃತ್ಯ ಕಲೆಗಳು, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ಮಹಾರಾಷ್ಟ್ರ, ಇವು ಈ ರಾಜ್ಯಗಳಲ್ಲಿ ಯಾವ ನೃತ್ಯ ಕಲೆಗಳಿದ್ದಾವೆ ನೋಡಿ. ಎಷ್ಟು ನ ಲೋಯರ್ ಪ್ರೈಮರಿನಲ್ಲೇ ಸಹ ಎಷ್ಟೊಂದು ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಐದನೇ ತರಗತಿಗೆ ಎರಡನೇ ವಾರದಲ್ಲಿ, ಫೆಬ್ರವರಿ ಎರಡನೇ ವಾರದಲ್ಲಿ ಪರಿಸರ ಮಾಲಿನ್ಯ ಮತ್ತು ಸಂರಕ್ಷಣೆ ಅನ್ನುವಂಥದ್ದು ಕ್ಷೇತ್ರ, ಭೂ ಮಾಲಿನ್ಯ ಮತ್ತು ಸಂರಕ್ಷಣೆ, ಜಲಮಾಲಿನ್ಯ ಮತ್ತು ಸಂರಕ್ಷಣೆ, ವಾಯು ಮಾಲಿನ್ಯ ಮತ್ತು ಸಂರಕ್ಷಣೆ, ಮಾಲಿನ್ಯ ತಡೆಗಟ್ಟಲು ನಮ್ಮ ಪಾತ್ರ, ಪರಿಸರ ಸಂರಕ್ಷಣೆ, ಇದು ಎಕ್ಸಲೆಂಟ್ ಆಗಿರುವಂಥದ್ದು. ಯಾಕಂದರೆ ಮಾಲಿನ್ಯ ನಮ್ಮ ಈ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲರೂ ಅನುಭವಿಸ್ತಿರ್ತಕ್ಕಂಥ ಒಂದು ದೊಡ್ಡದಾದ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಇದು. ಇದ್ರ ಬಗ್ಗೆ ಚಿಕ್ಕ ವಯಸ್ಸಿನಲ್ಲಿದೆ ಮಕ್ಕಳು ತಿಳ್ಕೊಳ್ತಾರೆ. ಎರಡನೇ ತರಗತಿಗೆ ಕಾಲ ಇದೆ, ವಾರಗಳು, ವರ್ಷದ ತಿಂಗಳುಗಳು, ವರ್ಷದ ಕಾಲಗಳು, ಇಷ್ಟವಾದ ಕಾಲದ ಚಿತ್ರ, ಚಂದ್ರಮಾನ ಕ್ಯಾಲೆಂಡರ್, ಇದು ಎರಡನೇ ತರಗತಿಗೆ. ಮೂರನೇ ತರಗತಿಗೆ ಪರಿಸರ ವಿಜ್ಞಾನ ಥೀಮ್, ಸುತ್ತಲಿನ ಪರಿಸರ ನಕ್ಷೆ ಪ್ರದರ್ಶನ, ದಿಕ್ಕುಗಳ ಪರಿಚಯ, ಕೈತೋಟ, ಅಂದು ಇಂದು, ಅಳತೆ ಅಂದಾಜು. ರಾಷ್ಟ್ರೀಯ ವಿಜ್ಞಾನ ದಿನ ಫೆಬ್ರವರಿ ಇಪ್ಪತ್ತೆಂಟು, ಸರ್ ಸಿ ವಿ ರಾಮನ್ರವರ ಜನ್ಮದಿನಾಚರಣೆ. ಸೊ ಇಲ್ಲಿ ಪೋಷಕರ ಜೊತೆಗೆ ವಿವಿಧ ವೃತ್ತಿಗಳನ್ನು ತಿಳಿಯುವಂಥದ್ದು, ನನಗೆ ಇಷ್ಟವಾದ ಆಹಾರ, ಇಷ್ಟವಾದ ಅಡುಗೆಗೆ ಬೇಕಾದ ಸಾಮಗ್ರಿ ಪಟ್ಟಿ ಮಾಡೋಣ, ವೈಯಕ್ತಿಕ ಸ್ವಚ್ಛತೆ, ಇವುಗಳು ಇವುಗಳನ್ನು ಪೋಷಕರ ಜೊತೆಗೆ ಸೇರಿ ಮಕ್ಕಳು ತಿಳ್ಕೊಳ್ಳೋವಂಥದ್ದು. ಕೊನೆಯದು ಮಾರ್ಚ್ ತಿಂಗಳವರೆಗೂ ನಡೆಯುತ್ತೆ. ಮಾರ್ಚ್ ತಿಂಗಳು ಕೊನೆಗೆ ಬಂದ್ವಿ ನಾವು. ನಾಲ್ಕನೇ ತರಗತಿಗೆ ಮಾರ್ಚ್ ಮೊದಲನೇ ವಾರದಲ್ಲಿ ಮಹಿಳಾ ಸಾಧಕರು ನಾಲ್ಕನೇ ತರಗತಿಗಿದೆ ಆ ವಾರ. ಸಾಲು ಮರದ ತಿಮ್ಮಕ್ಕ ನೋಡಿ, ಮಹಿಳಾ ಸಾಧಕರ ಬಗ್ಗೆ, ಯಾಕಂದರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬರೋದ್ರಿಂದ ಸುನೀತಾ ವಿಲಿಯಮ್ಸ್, ಮೇರಿ ಕೋಮ್, ಬಾನು ಮುಷ್ತಾಕ್ ಮತ್ತು ದೀಪಾ ಬಸ್ತಿ. ನೋಡಿ, ಹೊಸದನ್ನು ಸಹ ಬೂಕರ್ ಪ್ರಶಸ್ತಿ ಪಡೆದಿರ್ತಕ್ಕಂಥ ಬಾನು ಮುಷ್ತಾಕ್ ಮತ್ತು ದೀಪಾ ಬಸ್ತಿ ಅವ್ರ ಬಗ್ಗೆನೂ ಸಹ ಇಲ್ಲಿ ಮಕ್ಕಳು ತಿಳ್ಕೊಳ್ತಾ ಇದ್ದಾರೆ. ಸೂಲಗಿತ್ತಿ ನರಸಮ್ಮ. ಐದನೇ ತರಗತಿಗೆ ಎರಡನೇ ವಾರದಲ್ಲಿ, ಮಾರ್ಚ್ ಎರಡನೇ ವಾರದಲ್ಲಿ ಪರೀಕ್ಷಾ ಸಿದ್ಧತೆ, ಪರೀಕ್ಷಾ ತಯಾರಿಯ ಸಲಹೆಗಳು, ಉತ್ತಮ ಬರವಣಿಗೆಗಾಗಿ ಸಲಹೆಗಳು, ಪರಿಣಾಮಕಾರಿ ಓದುವಿಕೆಗಾಗಿ ಸಲಹೆಗಳು, ಪರೀಕ್ಷಾ ವೇಳಾಪಟ್ಟಿ ತಯಾರಿ, ಮೊಬೈಲ್ ಬಿಡಿ ಪುಸ್ತಕ ಹಿಡಿ, ಇದ್ರ ಬಗ್ಗೆನೂ ಸಹ ಇಲ್ಲಿ ಹೇಳಿದ್ದಾರೆ. ಮೊಬೈಲ್ನ ಅನಾಹುತಗಳು ಮತ್ತು ಪುಸ್ತಕವನ್ನು ಹಿಡಿಯೋದ್ರ ಮಹತ್ವದ ಬಗ್ಗೆ ಹೇಳಲಾಗಿದೆ. ಅಂದರೆ ಅಲ್ಲಿ ಮಕ್ಕಳೇ ಅಲ್ಲಿ ಚರ್ಚೆ ಮಾಡುವಂಥದ್ದು ತಿಳ್ಕೊಂಡು. ಮಾರ್ಚ್ ಮೂರನೇ ವಾರದಲ್ಲಿ ಪ್ರಶ್ನೋತ್ತರ ಚಟುವಟಿಕೆ, ಭಾಷೆ ಪ್ರಶ್ನೋತ್ತರ ಚಟುವಟಿಕೆ, ಇಂಗ್ಲೀಷ್ ಪ್ರಶ್ನೋತ್ತರ ಚಟುವಟಿಕೆ, ಗಣಿತ ಪ್ರಶ್ನೋತ್ತರ ಚಟುವಟಿಕೆ. ಯುಗಾದಿ ಹಬ್ಬ ಬರ್ತಾ ಇದೆ ಮಾರ್ಚ್ ಹತ್ತೊಂಬತ್ತು, ಅದರ ನಂತರ ಪ್ರಶ್ನೆ ಕೇಳೋಣ ಮತ್ತು ಉತ್ತರ ಹುಡುಕೋಣ. ಮಾರ್ಚ್ ಇಪ್ಪತ್ತೊಂದು ರಂಜಾನ್ ಹಬ್ಬ ಬರ್ತಾ ಇದೆ, ಅಲ್ಲಿ ಎರಡು ರಜೆ ಇದೆ. ಮೂರನೇ ತರಗತಿಗೆ ಪ್ರಶ್ನೋತ್ತರ ಚಟುವಟಿಕೆ, ಭಾಷೆ ಪ್ರಶ್ನೋತ್ತರ ಚಟುವಟಿಕೆ, ಇಂಗ್ಲೀಷ್ ಪ್ರಶ್ನೋತ್ತರ ಚಟುವಟಿಕೆ, ಗಣಿತ ಪ್ರಶ್ನೋತ್ತರ ಚಟುವಟಿಕೆ, ಪರಿಸರ ವಿಜ್ಞಾನ ಪ್ರಶ್ನೋತ್ತರ ಚಟುವಟಿಕೆ, ಸಾಮಾನ್ಯ ಜ್ಞಾನ.
ಎರಡು ಮೂರನೇ ತರಗತಿಗೂ ಸಹ ಪ್ರಶ್ನೋತ್ತರ ಚಟುವಟಿಕೆ ಇದೆ. ಅಂದರೆ ಎಕ್ಸಾಮಿನೇಷನ್ನು ಪರೀಕ್ಷೆ ಇರೋದ್ರಿಂದ ಸ್ವಲ್ಪ ಅಲ್ಲಿ ಅಕಾಡೆಮಿಕ್ಕಿಗೂ ಸಹ ಇಲ್ಲಿ ಎಕ್ಸಾಮಿನೇಷನ್ ರಿಲೇಟೆಡ್ ಆಗಿ ಮಕ್ಕಳು ಕಾನ್ಸಂಟ್ರೇಟ್ ಮಾಡಿ ಪ್ರಶ್ನೋತ್ತರಕ್ಕೂ ಅವಕಾಶ ಕಲ್ಪಿಸಲಾಗಿದೆ. ಪ್ರಶ್ನೆ ಕೇಳೋಣ, ಉತ್ತರ ಹುಡುಕೋಣ, ದೈಹಿಕ ಶಿಕ್ಷಣ ಪ್ರಶ್ನೋತ್ತರ ಚಟುವಟಿಕೆ, ನಾನು ಯಾರೆಂದು ಹೇಳಬಲ್ಲಿರ, ಚಿತ್ರ ನೋಡಿ ಗುರುತಿಸು, ಏಪ್ರಿಲ್ ತಿಂಗಳಲ್ಲಿ ಅಭಿನಯ ಗೀತೆ. ಸೊ ಏಪ್ರಿಲ್ ತಿಂಗಳು ದೈಹಿಕ ವ್ಯಾಯಾಮ ಮಾಡೋಣ. ಇದು ಏಪ್ರಿಲ್ ಹತ್ತರವರೆಗೂ ಇದೆ. ಇಲ್ಲಿ ನಾಲ್ಕನೇ ತರಗತಿಗೆ ಬೇಸಿಗೆ ರಜೆಗೆ ತಯಾರಿ, ಬೇಸಿಗೆ ಪ್ರವಾಸಕ್ಕೆ ನನ್ನ ತಯಾರಿ, ವಿಶ್ವ ಆರೋಗ್ಯ ದಿನ, ನನ್ನ ಕಲಿಕೆಯಲ್ಲಿ ಪೋಷಕರ ಪಾತ್ರ, ಸಮುದಾಯದತ್ತ ಶಾಲಾ ಶಾಲೆ ಕಾರ್ಯಕ್ರಮ ಇದೆ, ಬೇಸಿಗೆ ರಜೆಯಲ್ಲಿ ನನ್ನ ಇಷ್ಟದ ತಿನಿಸುಗಳು, ಏಪ್ರಿಲ್ ಹತ್ತು ಮಹಾವೀರ ದಿನಾಚರಣೆ. ಇಲ್ಲಿ ಪೋಷಕರ ಜೊತೆಗೆ ಹಿರಿಯರಿಗೆ ಪದ್ಯ ಹೇಳೋಣ, ಓದಲು ಬರೆಯಲು ವೇಳಾಪಟ್ಟಿ ರಚಿಸೋಣ, ಪರೀಕ್ಷಾ ಸಿದ್ಧತೆ, ಪರೀಕ್ಷಾ ಸಿದ್ಧತೆ. ಸೊ ಇದ್ರ ಬಗ್ಗೆ ಪೋಷಕರ ಜೊತೆಗೆ ಮಾತನಾಡುವಂಥದ್ದು. ಸ್ನೇಹಿತರೆ, ಇಷ್ಟು ಕಿರಿಯ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟಂತೆ ಏನೇನು ಚಟುವಟಿಕೆಗಳಿದ್ದಾವೆ ಕ್ಯಾಲೆಂಡರ್ನಲ್ಲಿ ಅನ್ನುವಂಥದ್ದು ಸಹ ನಾನು ನಿಮಗೆ ನಾನು ಸಂಕ್ಷಿಪ್ತವಾಗಿ ವಿವರಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಮುಖ್ಯವಾಗಿ ವಿದ್ಯಾರ್ಥಿಗಳನ್ನು ಚಿಕ್ಕ ಮಕ್ಕಳಾದರೂ ಸಹ ಆ ಮಕ್ಕಳಿಗೆ ಒಂದು ತಯಾರಿಯನ್ನು ಕೊಟ್ಟರೆ ಅವರೇ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಂಜಿಕೆ ಇಲ್ಲದೆ ತುಂಬ ಸೊಗಸಾಗಿ ಈ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅವ್ರನ್ನ ಕಲಿಸಬಹುದು. ಕಲಿತಾ ಇದ್ದಾರೆ. ಅನೇಕ ರೀತಿಯಾಗಿರ್ತಕ್ಕಂಥ ಶಾಲೆಗಳಲ್ಲಿ ಇದ್ರ ಬಗ್ಗೆ ನಾವು ಗಮನಿಸಿದ್ದೀವಿ. ನಮ್ಮ ಒಂದು ಇದು ಇದ್ರ ಬಗ್ಗೆ ಒಂದು ವಿಡಿಯೋನೂ ಸಹ ಇದೆ. ಇಂಥ ಒಂದು ಇದು ಇವುಗಳಲ್ಲಿ ನಾವು ಮಕ್ಕಳನ್ನು ತಯಾರಿ ಮಾಡೋದ್ರ ಬಗ್ಗೆ ಅಲ್ಲಿ ಅವರದೇ ಆಡು ಭಾಷೆಯಲ್ಲಿ ಅವ್ರು ಹೇಳೋ ಥರ ಮಾಡ್ಬೇಕು. ನಾವು ಮಕ್ಕಳು ಸಾಮಾನ್ಯವಾಗಿ ಶಾಲೆಗಳಿಗೆ ಹೋದಾಗ ಏನು ಮಾಡ್ತಾರೆ, ಮಕ್ಕಳಿಗೆ ಏನೋ ಪ್ರಶ್ನೆ ಕೇಳಿದಾಗ ಅವರು ಒಂದು ರೀತಿಯಲ್ಲಿ ಗ್ರಾಂಥಿಕವಾಗಿ ಮಾತಾಡ್ತಾರೆ. ಅದು ಮಾತಾಡ್ದಲೇ ನಿರೂಪಣೆ ಏನಿದೆಯಲ್ಲ, ಗ್ರಾಂಥಿಕ ಭಾಷೆಯನ್ನು ಬಳಸಬಹುದು, ಇಲ್ಲ ಅಂತಲ್ಲ, ಆದರೆ ಅದು ಯಾವ ರೀತಿ ಇರಬೇಕು, ಸಹಜ ಅನ್ನೋ ಥರ ಇರಬೇಕು. ಸೊ ಇದನ್ನು ಹೇಳ್ತಾ ತಾವುಗಳೆಲ್ಲರೂ ಸಹ ಈ ಒಂದು ಚಟುವಟಿಕೆಗಳ ಬಗ್ಗೆ ತಾವು ಗಮನ ಹರಿಸಿ ಶಾಲೆಗಳಲ್ಲಿ ಸಕ್ರಿಯವಾಗಿ ಈ ಚಟುವಟಿಕೆಗಳನ್ನು ಮಾಡ್ತೀರಾ ಅಂತ ಆಶಿಸ್ತಾ thank you, ನಮಸ್ಕಾರ.